ತೋಟಗಾರಿಕೆ ಇಲಾಖೆಗೆ ಅನ್ವಯಿಸುವ ಉದ್ಯೋಗ ಖಾತರಿ ಯೋಜನೆಯನ್ನ ಕೃಷಿ ಭೂಮಿಗೂ ಅನ್ವಯಿಸಬೇಕೆಂದು Ankola ಬೆಳೆಗಾರರ ಸಮಿತಿ ನೇತೃತ್ವದಲ್ಲಿ ರೈತಪರ ನಿಲುವು ಹೊಂದಿರುವ ನ್ಯಾಯವಾದಿ ನಾಗರಾಜ್ ನಾಯಕ್ ಮತ್ತು ಇತರ ಪ್ರಮುಖರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಕೃಷಿ ಭೂಮಿ, ಅದರಲ್ಲೂ ವಿಶೇಷವಾಗಿ ಭತ್ತದ ಗದ್ದೆಯ ಸಾಗುವಳಿ ಮತ್ತು ಕೊಯ್ಲಿಗೂ ಉದ್ಯೋಗ ಖಾತ್ರಿ ಯೋಜನೆ ಅನ್ವಯಿಸಿದ್ರೆ ಬಂಜರು ಬಿದ್ದಂತಹ ಎಲ್ಲ ಭೂಮಿಯನ್ನ ಸಾಗುವಳಿ ಮಾಡಬಹುದು. ಇದರಿಂದ ರೈತರಿಗೂ ಅನುಕೂಲವಾಗುತ್ತದೆ ಎಂದು ಮನವಿ ಮೂಲಕ ಗಮನ ಸೆಳೆಯಲಾಯಿತು. ಈ ಸಂದರ್ಭದಲ್ಲಿ Ankola ಬೆಳೆಗಾರರ ಸಮಿತಿಯ ಬೇಡಿಕೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ವಿವರಿಸಿದ ನ್ಯಾಯವಾದಿ ನಾಗರಾಜ್ ನಾಯಕ್, Ankola ದಲ್ಲಿ ಕರಿ ಈಶಾಡು ಮತ್ತು ಇತರೆ ಮಾವಿನ ಹಣ್ಣುಗಳನ್ನ, ಕಲ್ಲಂಗಡಿ ಹಣ್ಣುಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗ್ತಿದೆ. ಇವುಗಳನ್ನ ದೀರ್ಘಕಾಲದವರೆಗೆ ಕೆಡದಂತೆ ಸಂಗ್ರಹಿಸಿ ಇಡಲು ಶೈತ್ಯಾಗಾರಗಳನ್ನ ಸ್ಥಾಪಿಸಬೇಕು. ರೈತರಿಗೆ ಸರ್ಕಾರದಿಂದ ದೊರಕುವ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಯೇ ಇರೋದಿಲ್ಲ. ಹೀಗಾಗಿ ರೈತರಿಗೆ ಸರ್ಕಾರದಿಂದ ದೊರಕುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕಾರ್ಯಾಗಾರವನ್ನ ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲಿ ಹಮ್ಮಿಕೊಳ್ಳಬೇಕು ಎಂದರು. ರೈತರ ಭೂಮಿ ಇಂದು ಖಾಲಿ ಬೀಳುತ್ತಿದ್ದು ಯಾಕೆ ಖಾಲಿ ಬೀಳುತ್ತಿದೆ ಎಂಬ ಮಾಹಿತಿ ಯಾರಲ್ಲೂ ಇಲ್ಲ. ಖಾಲಿ ಬಿದ್ದಿರುವ ರೈತರ ಭೂಮಿ ಬಗ್ಗೆ ಜಿಲ್ಲಾಡಳಿತ ವರದಿ ತರಿಸಿಕೊಂಡು ಈ ಭೂಮಿಗಳನ್ನ ಹಸನು ಮಾಡುವ ದಿಶೆಯಲ್ಲಿ ಯೋಜನೆ ರೂಪಿಸಬೇಕು. ಕರಿಯಿಷಾಡು ಹಣ್ಣು ಹೆಚ್ಚು ದಿನ ಬಾಳಿಕೆ ಬಾರದೇ ಇರೋದ್ರಿಂದ ಈ ಹಣ್ಣುಗಳಿಂದ ಪಲ್ಪ್ ಜ್ಯೂಸ್ ತೆಗೆಯುವ ಘಟಕಗಳನ್ನ Ankola ದಲ್ಲಿ ಸ್ಥಾಪಿಸಬೇಕು ಮತ್ತು ಮಾವು ಬೆಳೆಗಾರರಿಗೆ ತರಬೇತಿಯನ್ನ ಅವರ ಊರಿನಲ್ಲಿಯೇ ನೀಡುವ ವ್ಯವಸ್ಥೆಯಾಗಬೇಕು. ಸರ್ಕಾರದ ವತಿಯಿಂದಲೇ ಮಾವು, ಕಲ್ಲಂಗಡಿ, ಶೇಂಗಾ, ತೆಂಗು, ಅಡಿಕೆ ಹಾಗೂ ಒಣಮೀನು ಮೇಳಗಳನ್ನ ಆಯೋಜಿಸಬೇಕು. ಹವಾಮಾನ ಆಧಾರಿತ ಬೆಳೆ ವಿಮೆ ಬಗ್ಗೆ ರೈತರಿಗೆ ಸ್ಪಷ್ಟ ಮಾಹಿತಿ ತಲುಪಿಸಬೇಕು. ಹವಾಮಾನ ಆಧಾರಿತ ಬೆಳೆ ವಿಮೆಗೆ ಈಗ ಪಂಚಾಯತ್ ಮಟ್ಟದ ಯೂನಿಟ್ಗಳಿದ್ದು ಅದನ್ನ ಈ ವರ್ಷದಿಂದಲೇ ತಳಮಟ್ಟದ ಯೂನಿಟ್ ಆಗುವಂತೆ ಕ್ರಮ ಕೈಗೊಳ್ಳಬೇಕು. Ankola ದಲ್ಲಿರುವ ಎಪಿಎಂಸಿಗೆ ಚೈತನ್ಯ ತುಂಬಬೇಕೆಂದು ಮನವಿ ಮಾಡಿದ್ರು.
ಇವತ್ತು ಬೆಳೆಗಾರರ ಸಮಿತಿ Ankola ಇದರ ನೇತೃತ್ವದಲ್ಲಿ ರೈತರು, ರೈತ ಪರವಾದಂತಹ ನಿಲುವಿದ್ದವರೆಲ್ಲ ಬಂದು DC ಅವರನ್ನ ಭೇಟಿಯಾಗಿ ರೈತಾಪಿಗೆ ಪ್ರೋತ್ಸಾಹಕವಾಗುವಂತ, ಬೆಳೆಗಾರರಿಗೆ ಪ್ರೋತ್ಸಾಹಕವಾಗುವಂತ ಕೆಲವೊಂದು ಯೋಜನೆಗಳ ಬಗ್ಗೆ ಅವರ ಜೊತೆ ನಾವು ಡಿಸ್ಕಷನ್ ಮಾಡಿದ್ವಿ. ತೋಟಗಾರಿಕೆ ಇಲಾಖೆಗೆ ಅನ್ವಯಿಸ್ತಕ್ಕಂಥ ಈ ಏನು ಉದ್ಯೋಗ ಖಾತ್ರಿ ಯೋಜನೆಯನ್ನ ರೈತಾಪಿ ಅಂದ್ರೆ ಕೃಷಿ ಭೂಮಿಗೂ ಅನ್ವಯಿಸಿದ್ರೆ ಅಟ್ಲೀಸ್ಟ್ ಲೇಬರ್ ಕಾಸ್ಟು, ಬದುಗಳನ್ನು ಕಟ್ತಕ್ಕಂಥದ್ದು ಇವೆಲ್ಲವನ್ನ ಸರ್ಕಾರದ ಈ ಉದ್ಯೋಗ ಖಾತ್ರಿ ಯೋಜನೆ ಮುಖಾಂತರ ಆದ್ರೆ ಈ ಬಂಜರು ಬಿದ್ದಂತ ಎಲ್ಲ ಭೂಮಿಗಳನ್ನ ಸಾಗುವಳಿ ಮಾಡಬಹುದು ಅನ್ನುವುದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ತಂದಿವಿ ನಾವು. ಮತ್ತು ಈ ಹವಾಮಾನ ಆಧಾರಿತವಾದಂತಹ ಒಂದು ವಿಮೆ ಏನಿರ್ತದ ಅದು ರೈತರಲ್ಲಿ ಕೆಲವೇ ಜನರಿಗೆ ಅದು ನಾಲೆಜ್ ಇದೆ. ಹಾಗೆ ರೈತಾಪಿ ಒಂದು ಜನರಿಗೆ ಸರ್ಕಾರದಿಂದ ಸಿಗತಕ್ಕಂತ ಸವಲತ್ತುಗಳ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮವನ್ನು ಪಂಚಾಯತ್ ಮಟ್ಟದಲ್ಲಿ ಹಮ್ಮಿಕೊಳ್ಬೇಕು ಅನ್ನುವಂಥದ್ದನ್ನು ಸಹಿತ ನಾವಿವತ್ತು ತಿಳಿಸಿ ಬಂದಿದ್ದೀವಿ. ಇವತ್ತು ಏನಾಗಿದೆ ಅಂದ್ರೆ ರೈತಾಪಿ ಭೂಮಿಯಲ್ಲಿ ಇವತ್ತು ಬಂಜರು ಬೀಳ್ತಾ ಇದ್ದಾವೆ, ಖಾಲಿ ಬೀಳ್ತಾ ಇದ್ದಾವೆ. ಆದ್ರೆ ಯಾಕೆ ಖಾಲಿ ಬೀಳ್ತಾ ಇದ್ದಾವೆ ಅಂತ ಯಾರಿಗೂ ಸ್ಪಷ್ಟವಾದಂತ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಸರಿಯಾದಂತ ಒಂದು ವರದಿಗಳನ್ನ ತರಿಸ್ಕೊಂಡು ಆ ಭೂಮಿಗಳೆಲ್ಲ ಹಸನಾಗುವ ಹಾಗೆ ನೋಡ್ಕೊಳ್ಬೇಕು ಅನ್ನುವುದನ್ನ ಇದ್ರ ಮಾಡಿದ್ದೀವಿ. Ankola ದಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು ಮ್ಯಾಂಗೋ ಯಥೇಚ್ಛವಾಗಿ ಬೆಳೀತಾ ಇದೆ. ಮಾವಿನ ಹಣ್ಣನ್ನು ದೂರ ದೂರಿಗೆ ಕಳಿಸ್ಲಿಕ್ಕೆ ಆಗುದಿಲ್ಲ, ಕೆಡುವಂತ ಸಾಧ್ಯತೆ ಇರ್ತದೆ, ಪೆರಿಷಿಯಬಲ್ ಗೂಡ್ಸ್ ಅದು. ಅದಕ್ಕಾಗಿ ಅಂಕೋಲಾದಲ್ಲಿ ಅಥವಾ ಯಾವುದೇ ಒಂದು ಸ್ಥಳದಲ್ಲಿ ಸಮೀಪದಲ್ಲಿ ಒಂದು ಶೈತ್ಯಾಗಾರವನ್ನ ನಿರ್ಮಾಣ ಮಾಡಿದ್ರೆ ಆ ಹಣ್ಣುಗಳನ್ನು ಶೇಖರಿಸಿಡಬಹುದು ಮತ್ತು ಅದಕ್ಕೆ ಒಳ್ಳೆಯ ಬೆಲೆ ಸಹಿತ ಬರ್ತದೆ ಎನ್ನುವಂಥದ್ರ ಬಗ್ಗೆ ನಾವು ಹೇಳಿದ್ದೀವಿ. ಆ ರೀತಿಯ ಒಂದೊಂದು ಸಣ್ಣ ಸಣ್ಣ ಘಟಕಗಳನ್ನ ಮಾಡಿದ್ರೆ ಮತ್ತೆ ಈ ಜ್ಯೂಸ್ ಇಂಡಸ್ಟ್ರಿ ಮತ್ತು ಪಲ್ಪ್ ಮಾಡುವಂತದ್ರ ಬಗ್ಗೆ ನಮ್ಮ ಸ್ಥಳೀಯ ಈ ಬೆಳೆಗಾರರಿಗೆ ಒಂದು ತರಬೇತಿಗಳನ್ನು ಕೊಟ್ಟರೆ ನಮ್ಮ ಈ ಒಂದು ಏನು ಕೃಷಿ ಪ್ರಾಡಕ್ಟ್ಗಳ ಮೌಲ್ಯವರ್ಧನೆ ಆದಾಗೂ ಆಗ್ತದೆ ಎನ್ನುವುದನ್ನೆಲ್ಲವನ್ನು ಸಹಿತ ಇವತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ದೀವಿ.
ಈ ಸಂದರ್ಭದಲ್ಲಿ ಭಾಸ್ಕರ್ ನಾರ್ವೇಕರ್, ದೇವರಾಯ್ ನಾಯಕ್, ಬಾಲಚಂದ್ರ ಶೆಟ್ಟಿ, ಗೋಪು ಅಡ್ಲೂರ್, ವಿಎಚ್ ನಾಯ್ಕ್, ಬಿಂದೇಶ್ ನಾಯಕ್, ಶಂಕರ್ ಗೌಡ, ಹೊನ್ನಪ್ಪ ನಾಯಕ್, ಧೀರಜ್ ಬಾನಾವಳಿಕರ್, ಪ್ರಸಾದ್ ಕುಡ್ತಳ್ಕರ್, ರಾಮನಾಯಕ್, ಸುನಿಲ್ ಕುಡ್ತಳ್ಕರ್, ವಿನೋದ್ ಬಾನಾವಳಿಕರ್, ನಾಗೇಂದ್ರ ತಾಂಡೇಲ್ ಮುಂತಾದವರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.